ನಾಡಿನೆಲ್ಲೆಡೆ ಇವತ್ತು Nagara Panchami ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಜರುಗಿದ್ವು. ಮಹಿಳೆಯರು ನಾಗರ ಕಲ್ಲುಗಳಿಗೆ ಹುತ್ತಕ್ಕೆ ಹಾಲೆರೆದು ಭಕ್ತಿಭಾವ ಮೆರೆದ್ರು. ಹುತ್ತಕ್ಕೆ ಹಾಲೆರೆದು ಭಕ್ತಿಭಾವ, ಮುತ್ತೈದೆಯರಿಂದ ನಾಗರಾಜನಿಗೆ ವಿಶೇಷ ಪೂಜೆ, ಬಗೆ ಬಗೆಯ ನೈವೇದ್ಯ, ನಾಗರ ಕಟ್ಟೆಗಳಲ್ಲಿ ಕ್ಷೀರಾಭಿಷೇಕ. ಹೀಗೆ ನಾಡಿನೆಲ್ಲೆಡೆ ಇವತ್ತು Nagara Panchami ಸಂಭ್ರಮ ಮನೆ ಮಾಡಿತ್ತು. ಕಲಬುರಗಿಯ ಶಾಂತಿನಗರ ಬಡಾವಣೆಯಲ್ಲಿ ಭಕ್ತರು ನಾಗರಕಟ್ಟೆಗೆ ಹಾಲೆರೆದು ವಿಶೇಷ ಪೂಜೆ ಸಲ್ಲಿಸಿದ್ರು. ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕಿನ ಪ್ರಸಿದ್ಧ ನಾಗಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ Nagara Panchami ಸಂಭ್ರಮದಿಂದ ಆಚರಿಸಿದ್ರು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ವಿಜಯಪುರದಲ್ಲಿ ಮಹಿಳೆಯರು ನಾಗದೇವಸ್ಥಾನಕ್ಕೆ ತೆರಳಿ ನಾಗರಕಟ್ಟೆ, ನಾಗರಕಲ್ಲು, ಹುತ್ತಕ್ಕೆ ಹಾಲೆರೆದು ಪೂಜೆ ಸಲ್ಲಿಸಿದ್ರು. ಬಗೆ ಬಗೆಯ ಉಂಡೆ ಅರಳನ್ನ ನೈವೇದ್ಯವಾಗಿ ಅರ್ಪಿಸಿ ಪ್ರಾರ್ಥಿಸಿದ್ರು. ಬೀದರ್ನ ಸಾವಿನಗರ ಬಡಾವಣೆಯ ಬಸವರಾಜ್ ಹಾಗೂ ಶೋಭಾ ಮನೆಯಲ್ಲಿ ಹುತ್ತ ಬೆಳೆದಿದ್ದು ಜನರು ಭಕ್ತಿಭಾವದಿಂದ ನಾಗೇಶ್ವರ ದೇವರಿಗೆ ಪೂಜೆ ಮಾಡಿದ್ರು. Udupi ಯ ಕಾಪು ಮಜೂರಿನಲ್ಲಿ Nagara Panchami ಅಂಗವಾಗಿ ಜೀವಂತ ನಾಗನಿಗೆ ಪೂಜೆ ಸಲ್ಲಿಸಲಾಯಿತು. ಉರಗರಕ್ಷಕ ಗೋವರ್ಧನರಾವ್ ಗಾಯಗೊಂಡ ನಾಗರ ಹಾವುಗಳಿಗೆ ಚಿಕಿತ್ಸೆ ನೀಡ್ತಾ ಬಂದಿದ್ದಾರೆ. ಸದ್ಯ ಆರು ಹಾವುಗಳನ್ನ ಆರೈಕೆ ಮಾಡ್ತಿದ್ದು ಅದೇ ಹಾವುಗಳಿಗೆ ಪೂಜೆ ಸಲ್ಲಿಸಿದ್ದಾರೆ. ಕಾಪುವಿನ ಮಡುಂಬು ಮೂಲ ನಾಗಬನದಲ್ಲೂ ವಿಶೇಷ ಪೂಜೆ ನಡೆಯಿತು. ಶಿವಮೊಗ್ಗದ ರವೀಂದ್ರನಗರ ಗಣಪತಿ ದೇವಸ್ಥಾನದ ಅರಳಿ ಮರದ ಕೆಳಗೆ ಇರುವ ನಾಗಬನಕ್ಕೆ ಕುಟುಂಬ ಸಮೇತರಾಗಿ ಬಂದು ಮಹಿಳೆಯರು ಹಾಲೆರೆದ್ರು. ಯಾದಗಿರಿ ಜಿಲ್ಲೆ ಗುರುಮಠಕಲ್ನ ಕಂದಕೂರ ಎಂಬಲ್ಲಿ ವಿಶಿಷ್ಟವಾಗಿ Nagara Panchami ಆಚರಿಸಿದ್ರು. ಎಲ್ಲೆಡೆ ನಾಗರ ಪೂಜೆ ಮಾಡಿದ್ರೆ ಇಲ್ಲಿ ವಿಷಕಾರಿ ಚೇಳುಗಳಿಗೆ ಪೂಜೆ ಸಲ್ಲಿಸ್ತಾರೆ. ಬೆಟ್ಟದ ಮೇಲಿರುವ ಕೊಂಡಮ್ಮ ದೇವಿ ಜಾತ್ರೆ ಇವತ್ತು ನೆರವೇರ್ತು. ಜಾತ್ರೆಗೆ ಬರೋ ಭಕ್ತರು ಚೇಳುಗಳನ್ನ ಕೈಯಲ್ಲಿ ಹಿಡಿದು ಆಟ ಆಡಿದ್ರು. ಇವತ್ತು ಯಾರಿಗೂ ಇದು ಕಚ್ಚೋದಿಲ್ವಂತೆ. ಇದು ದೇವಿಯ ಪವಾಡ ಅನ್ನೋದು ಭಕ್ತರ ನಂಬಿಕೆ. ನಾಡಿಗೆ ದೊಡ್ಡದು Nagara Panchami ಎನ್ನುವಂತೆ ಇವತ್ತು ನಾಡಿನೆಲ್ಲೆಡೆ Nagara Panchami ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. Bureau report, T V nine.